ನಾನಿವಾಗ ರ್ಯಾಪಿಡೋ ಬುಕ್ ಮಾಡ್ಕೊಂಡು ನಮ್ಮ ಫ್ರೆಂಡ್ ರೂಮಿಗೆ ಹೋಗ್ತಾ ಇದ್ದೀನಿ. ಯಾಕಂತ ಹೇಳ್ತೀರಾ? ಮುಂದೆ ಹೇಳ್ತೀನಿ. ನಾವಿವತ್ತು ಹಾಸನಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಟಿ ಟಿ ಬಂದು ರೆಡಿ ಆಗಿದೆ. ಇವಾಗ ನಾವು ಪೂಜೆ ಮಾಡಿ ಹೋಗಬೇಕು. ಇವಾಗ ರಾತ್ರಿ ಒಂದೂವರೆ ಆಗಿದೆ. ನಮ್ಮ ಫ್ರೆಂಡು ಪೂಜೆ ಮಾಡ್ತಾ ಇದ್ದಾನೆ. ಎಲ್ಲ ಆದಮೇಲೆ ಹೋಗೋದೆ. ಇವಾಗೆಲ್ಲ ಬಂದು ಟಿ ಟಿ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇವಾಗ ನಾವು ಹಾಸನಕ್ಕೆ ಬಂದು ರೀಚ್ ಆಗಿದ್ದೀವಿ. ಹಾಸನದಲ್ಲಿ ನಮ್ಮ ಫ್ರೆಂಡ್ ಅವರ ಮನೆ ಇದೆ. ಇಲ್ಲೇ ನಾವು ಸ್ವಲ್ಪ ಫ್ರೆಶ್ ಆಗಿ ಹೋಗ್ಬೇಕು ದೇವಸ್ಥಾನಕ್ಕೆ. ಇವಾಗ ನಾವು ಹಾಸನದ ನಮ್ಮ ಫ್ರೆಂಡ್ ಮನೆ ಹತ್ರ ಇದ್ದೀವಿ. ನಮ್ಮ ಫ್ರೆಂಡ್ ನೋಡ್ರಿ, ವಿಡಿಯೋ ಮಾಡ್ತೀನಿ ಅಂದರೆ ಓಡೋಗ್ತಾರೆ, ಯಾಕೇನೋ ಗೊತ್ತಿಲ್ಲ. ಇವಾಗ ನಾವು ಫ್ರೆಶ್ ಅಪ್ ಆಗಿ ನಮ್ಮ ಫ್ರೆಂಡ್ ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವನು ನಮ್ಮ ಯಂಗ್ ಬ್ಯಾಚುಲರ್ ಅರುಣ್ ಅಂತ, ಸಲ್ಮಾನ್ ಖಾನ್ ಇದ್ದಂಗೆ. ಸಿಂಗಲ್ ಇದ್ದಾನೆ, ಟ್ರೈ ಮಾಡಿ.
ಬೋರ್ಡೆಲ್ಲ ತೆಗಿತಿದ್ದೀರಾ ಸುನೀಲ್ ಅವರೇ?
ಇವಾಗ ನಾವು ಹಾಸನದ ಎನ್ ಆರ್ ಸರ್ಕಲ್ಗೆ ರೀಚ್ ಆಗಿದ್ದೀವಿ. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಗಾಡಿನ ಇವಾಗ ಪಾರ್ಕ್ ಮಾಡಿದ್ದೀವಿ, ಹೋಗ್ತಾ ಇದೀವಿ. ನಯನದ ಬರ್ಡೇ ಇವತ್ತು. ಹ್ಯಾಪಿ ಬರ್ಡೇ ನಯನ.
ಕ್ಲೀನಾಗಿ ನಾನು ರೆಡಿನೇ ಆಗಿಲ್ಲ ಕರೆಕ್ಟಾಗಿ ತೋರಿಸ್ತಾ ಇದ್ದೀರಾ.
ಹಾ, ಏ ಇಲ್ಲ, ಅದು ಆನ್ ಸ್ಪಾಟ್ ಬರಬೇಕು. ಓಕೆ, ಇವಾಗ ಬರ್ತಾ ಇದೆ ಎಲ್ಲರದ್ದು ಇದೆ.
ಅಷ್ಟೇ ಸಾಕ ನಾನು?
ಐಶ್ವರ್ಯ, ಏ ಐಶ್ವರ್ಯ, ಹಾ ಓಕೆ. ಅವ್ರನ್ನ ಬಿಡಲ್ಲಪ್ಪ, ಯಾರು ಬಿಟ್ರೆ ಅವ್ರನ್ನ ಬಿಡಲ್ಲ ಬಿಡು. ಹಾಸನಾಂಬ ದೇವಿಯದ ಮುನ್ನೂರು ರೂಪಾಯಿ ಟಿಕೆಟ್ ದ್ವಾರ ಇದು. ಇವಾಗ ಪ್ರವೇಶ ದ್ವಾರಕ್ಕೆ ಬಂದಿದ್ದೀವಿ ನಾವು. ಇವಾಗ ನಾವು ಹಾಸನಾಂಬದ್ದು ಮುನ್ನೂರು ರೂಪಾಯಿ ಟಿಕೆಟ್ ಗ್ರೌಂಡಿಗೆ ಬಂದಿದ್ದೀವಿ. ಇವಾಗ ಟೈಮ್ ಅರೌಂಡು ಒಂದು ಸಿಕ್ಸ್ ತರ್ಟಿ ಸಿಕ್ಸ್ ಫಿಫ್ಟಿ ಆಗಿದೆ. ಮಾರ್ನಿಂಗ್ ನಾವು ಬೇಗ ಬಂದಿರೋದ್ರಿಂದ ಅಷ್ಟೇನು ರಶ್ ಇಲ್ಲ. ನಾವು ಇವಾಗ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಕೌಂಟ್ರಲ್ಲಿ ಬಂದಿದ್ದೀವಿ, ಅದಕ್ಕೆ ಈಗ ಸ್ವಲ್ಪ ಜನ ಕಮ್ಮಿ ಇದೆ. ಫೋನ್ಪೇ ಮತ್ತು ಕ್ಯಾಶು ಆನ್ಲೈನ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೀವು ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಬರ್ಬೋದು. ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾವೀಗ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ. ಇವಾಗ ನೋಡಿ, ಒಳಗಡೆ ಮ ಸ್ವಲ್ಪ ರಶ್ ಇದೆ, ಹೊರಗಡೆ ಸ್ವಲ್ಪ ಖಾಲಿ ಇದೆ. ಅಂತೂ ಇಂತೂ ಒನ್ ಆ್ಯಂಡ್ ಹಾಫ್ ಅವರ್ ಕಾದ್ಮೇಲೆ ನಮಗೆ ಟೆಂಪಲ್ ಹತ್ರ ಬಂದ್ವಿ. ಹಾಸನಾಂಬ ದೇವಾಲಯ ಹಾಸನ. ತುಂಬ ರಶ್ ಇದೆ. ನೀವು ಈ ರಶಲ್ಲಿ ಕಾದು ಹೋಗ್ತೀರಾ. ದೇವಸ್ಥಾನ ಒಳಗಡೆ ಹೋದ್ಮೇಲೆ ಮೊಬೈಲ್ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡಬೇಡಿ. ಒಂದು ಸೆಕೆಂಡ್ರಿಂದ ಎರಡು ಸೆಕೆಂಡ್ ಮಾತ್ರ ದೇವ್ರ ದರ್ಶನಕ್ಕೆ ಬಿಡ್ತಾರೆ. ನೀವು ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡಿದರೆ ದೇವ್ರ ಮುಖ ನೋಡೋಕ್ಕಾಗಲ್ಲ. ಆದ್ದರಿಂದ ಆದಷ್ಟು ನೀವು ದೇವ್ರ ಕಡೆಗೆ ನಿಮ್ಮ ಫೋಕಸ್ ಇರಲಿ.
ಅಲ್ಲಿ ಕಾಣಿಸ್ತಿರೋದು ಚಿಕ್ಕಮಗಳೂರು.
ಹೋಗ ಮತ್ತೆ ಇಲ್ಲ.
ಇವಾಗ ನಾವು ಹಾಸನದಿಂದ ಸೀಗೆ ಗುಡ್ಡಕ್ಕೆ ಬಂದಿದ್ದೀವಿ. ಈ ಸೀಗೆ ಗುಡ್ಡದ ಹತ್ರ ಒಂದು ಶಿವನ್ ಸ್ಟ್ಯಾಚು ಇದೆ, ಸಖತ್ತಾಗಿದೆ. ಇಲ್ಲಿದ್ದ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಹಾಸನದಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಟೆಂಪಲ್ ಇದೆ. ಮಳೆ ಮಹದೇಶ್ವರ ಟೆಂಪಲ್ ನೋಡ್ಕೊಂಡು ನಾವೊಂದು ಗ್ರೂಪ್ ಫೋಟೋ ತಗೊಂಡ್ವಿ. ಇವಾಗ ನಾವು ಹೇಮಾವತಿ ಬ್ಯಾಕ್ ವಾಟರ್ ಹತ್ರ ಹೋಗ್ತಾ ಇದೀವಿ. ಇದು ಅಲ್ಲಿನ ವ್ಯೂ ತುಂಬಾ ಸಖತ್ತಾಗಿದೆ. ನೀರ್ ಸಹ ಜಾಸ್ತಿ ಇದೆ. ಈ ವಾಟರ್ ಕಂಡ್ಕೊಂಡ್ಲೆ ನಮ್ಮ ಹುಡ್ರೆಲ್ಲ ರೊಚ್ಚಿಗೆದ್ಬಿಟ್ರು. ಎಲ್ಲಾರನ್ನ ತಗೊಂಡು ನೀರಲ್ಲಿ ಹಾಕೋದೇ ಮಾಡಿದ್ರು. ಒಂಥರ ಚೆನ್ನಾಗಿತ್ತು. ಫ್ರೆಂಡ್ಸ್ ಎಲ್ಲ ಈ ಥರ ಗ್ರೂಪ್ ಗ್ರೂಪಲ್ಲಿ ಹೋಗಿ ಎಂಜಾಯ್ ಮಾಡೋದು ಒಂದು ಮೆಮೊರೀಸು. ಅದರಲ್ಲಿ ನಾವು ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರನ್ನೂ ನೀರಿಗೆ ತಳ್ಳಿ ಖುಷಿ ಪಟ್ಟು ಅಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಒಂಥರ ಮೆಮೊರಿ ಇದು. ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ನಿದ್ದೆ ಹೊಡಿತಾ ಇದ್ದಾರೆ. ಟ್ರಿಪ್ಪಲ್ಲಿ ಬರುವಾಗ ಫುಲ್ ಜೋಶು, ಅದೇ ಹೋಗುವಾಗ ಎಲ್ಲ ಫುಲ್ಲು ಟಯರ್ಡಾಗಿ ಎಲ್ಲ ಮಲ್ಕೊಂಡಿದ್ದಾರೆ. ನಮ್ಮ ಮುಂದಿನ ಡೆಸ್ಟಿನೇಷನ್ ಆದಷ್ಟು ಬೇಗ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ subscribe to my YouTube channel. Thank you, ಧನ್ಯವಾದಗಳು.